ಈಸಿಯಾಗಿ ನಾವು ಯಾರನ್ನ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಯಾವ ನಂಬರ್ ಅಪ್ರೋಚ್ ಮಾಡ್ಬೇಕು, ಯಾವ ನ್ಯಾ ಯಾವ ನ್ಯಾಯಾಲಯಕ್ಕೆ ಹೋಗ್ಬೇಕು, ಯಾವ ಪೊಲೀಸ್ಗೆ ಹೋಗ್ಬೇಕು, ಯಾವ ನಮ್ಮ ಇದು ಎಲ್ಲ ಪ್ರತಿಯೊಂದು ಗೊತ್ತಾಗುತ್ತೆ. ಮೊದಲು ಅರಿವಿನ. ಸೊ ನಮ್ದು ಎಲ್ಲ ಅಜೆಂಡಾಸ್ನು ಸಹ ನಾನು ಇವತ್ತು ಮೀಟ್ ಪ್ರಿಲಿಮಿನರಿ ಮೀಟಿಂಗ್ ಆಗಿದೆ, ನಾನು ಕಳಿಸ್ತೇನೆ. ಅವರು ಅದಕ್ಕೆ ಕರೆಕ್ಟ್ ಆಗಿ ನಮ್ಗೆ ಹದಿನೈದು ದಿವಸದ ಒಳಗಡೆ ನನಗೆ ಎಲ್ಲವನ್ನ, ಯಾಕಂದ್ರೆ ಇಲ್ಲಿ ನಟಿಯರು ಬಹಳ ಕಡಿಮೆ. ಸೊ ಹಾಗಾಗಿ ಆಮೇಲೆ ಕೆಲವೊಂದು ವಿಚಾರಗಳು ಅವ್ರು ಹೇಳೋದು ಇವ್ರು ಒಪ್ಕೊಳ್ಳಲ್ಲ, ಇವ್ರು ಹೇಳೋದು ಅವ್ರನ್ನ ಒಪ್ಕೊಳ್ಳೋದಿಲ್ಲ, ಇದೆಲ್ಲ ನಡೀತು, ಇಲ್ಲ ಅಂತಲ್ಲ. ಆದ್ರೆ ಎಲ್ಲದೂ ಕಲೆಕ್ಟಿವ್ ಆಗಿ ಡಿಸಿಷನ್ ಬರ್ಬೇಕಂದಾಗ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ಬೇಕು. ಮತ್ತೆ ಎಲ್ಲಾ ಸಿನಿಮಾ ನಟಿಯರು ಮತ್ತೆ entire casting, entire twenty four crafts ಇದೆ ಅಂತ ಹೇಳಿದ್ರು, ಇಪ್ಪತ್ನಾಲ್ಕು ಅಂಗಗಳು, ಅವರೆಲ್ಲರನ್ನು ಸೇರಿಸ್ಕೊಂಡು ಮಾಡಿ ಮುಂದಿನ ದಿನಗಳಲ್ಲಿ ಅವರು ನನಗೆ ವರದಿಯನ್ನ ಕೊಡ್ತಾರೆ.
ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ನೇತೃತ್ವದಲ್ಲಿ ಮತ್ತೆ ಮೀಟಿಂಗ್ ಆಗುತ್ತೆ ಹಾಗಿದ್ರೆ?
ಕಣ್ ನೋಡಿ, ಮೀಟಿಂಗ್ ಅವಶ್ಯಕತೆ ಇಲ್ಲ. ನಾವು ಕೊಡ್ ನಾನು ಇವತ್ತು ನಾನು ಸಿನಿಮಾ ಸಿನಿಮಾದಲ್ಲಿ ಕೆಲಸ ಮಾಡುವಂತ ಹೆಣ್ಣು ಮಕ್ಕಳನ್ನ ಅಡ್ರೆಸ್ ಮಾಡಕ್ಕೆ ನಾನು ಬಂದಿದ್ದು. ಮಹಿಳಾ ಆಯೋಗ ಅವರನ್ನಷ್ಟೇ ನಾನು ಅಡ್ರೆಸ್ ಮಾಡಬೇಕು. ಆದ್ರೆ ಇಲ್ಲಿ ನಮ್ಗೆ ಬಹಳ ಕಡಿಮೆ ಜನ ಇದ್ರು. ಸೊ ಆಮೇಲೆ ಅವರು ಮುಖ್ಯವಾಗಿ ಅವ್ರು ಇಡೀ ನೋಡಿ, ಅವ್ರಿಗೆ ಏನು ಅಂದ್ರೆ, ಅಯ್ಯೋ ಆಯೋಗ ಬರ್ತಾ ಇದೆ ಏನು, they are never exposed ಇಲ್ಲಿವರೆಗೂ. ಅದೇ ಹೇಳ್ತಾ ಇದ್ರು, ಮೇಡಮ್ ಮುಂದೆ ಆಯೋಗ ಇತ್ತು ಯಾಕೆ ಈಗ ಅಲ್ಲಿ ಕೇರಳದಲ್ಲಿ ಅಂತ. ಆ ತರ ಇಲ್ಲ, ಆ ತರ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಕೇರಳ, ಕರ್ನಾಟಕ ಎಲ್ಲ ಅವರವರ ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡುತ್ತೆ. ನಾವು ಕನ್ನಡ ಸಿನಿಮಾ ಚಿತ್ರರಂಗ, ನೀವು ಹೇಳ್ದಂಗೆ ಎಲ್ಲ ನಟಿಯರನ್ನ ಎಲ್ಲರನ್ನ ಎಷ್ಟೋ ಐವತ್ತು ಸಾವಿರ ಕುಟುಂಬಗಳಿದ್ರ ಮೇಲಿದ್ದಾರೆ. ಇಲ್ಲಿನ ಹೆಣ್ಣು ಮಗಳು ಸುರಕ್ಷಿತವಾಗಿರ್ಲಿ ಅಂತ ಹೇಳಿ ಅವ್ರು ಯಾವ್ದು ಇಲ್ಲ ಅಂತ ಹೇಳಿಲ್ಲ, ಮಾಡ್ತಾರೆ. ಅವರ ಅವ್ರು ನನಗೆ ಟೈಮ್ ಕೇಳ್ಕೊಂಡಿದ್ದಾರೆ, ಮೇಡಮ್ ನಮ್ದೇ ಆದಂತ ಎಲ್ಲ ಮೀಟಿಂಗ್ಗಳಾದ್ಮೇಲೆ ನಾವು ಇದಕ್ಕೆ ನಿಮ್ಗೆ ಉತ್ತರವನ್ನ ಕೊಡ್ತೀವಿ ಅಂತ ಕೊಡಬೇಕು. ಆದ ನಂತರ ಸರ್ಕಾರದ ಜೊತೆ ಕುತ್ಕೊಂಡು ಚರ್ಚೆ ಮಾಡ್ತೇನೆ.
ಸರ್, ಇವತ್ತಿನ ಮೀಟಿಂಗಿಗೆ ಮೂಲ ಕಾರಣ ಇವತ್ತಿನ ಮೀಟಿಂಗಿಗೆ ಮೂಲ ಕಾರಣ ಫೈರ್ ಸಂಸ್ಥೆ ಮಾಡಿರುವಂತ ಒಂದು ಮನವಿ ಮೇಡಮ್.
ಖಂಡಿತ ಅಲ್ಲ, ಖಂಡಿತ ಅಲ್ಲ.
ಹೌದು ಮೇಡಮ್, ಅವರು ಆ ಮನವಿ ಆದ್ಮೇಲೆ ಇದು ಮನವಿ ಆಗಿರೋದು.
ನೀವು ಹಾಗೆ
ಕೇರಳ
ನಿಮ್ಮ ನಿಮ್ಮ ಈ ಒಂದು ನಿರ್ಧಾರಕ್ಕೆ ಅವ್ರ ಒಪ್ಪಿಗೆ
ಒಂದ್ ನಿಮಿಷ
ಕೇರಳ
ಇದೆಯಾ?
ಅಲ್ಲ, ಒಂದ್ ನಿಮಿಷ ರೀ.
ನಿಮ್ಮ ನಿರ್ಧಾರಕ್ಕೆ ಅವ್ರ ಒಪ್ಪಿಗೆ ಇದೆಯಾ ಅಂತ ಮೇಡಮ್? ಈಗ ಏನ್ ಸಭೆಯಲ್ಲಿ ಇವತ್ತು
ಅಲ್ಲಪ್ಪ, ಅವ್ರು ಅವ್ರ ಒಪ್ಪಿಗೆಗೆ ನಾನು
ಸರ್, ಇವತ್ತಿನ ಮೀಟಿಂಗಿಗೆ ಮೂಲ ಕಾರಣ ಇವತ್ತಿನ ಮೀಟಿಂಗಿಗೆ ಮೂಲ ಕಾರಣ ಫೈರ್ ಸಂಸ್ಥೆ ಮಾಡಿರುವಂತ ಒಂದು ಮನವಿ ಮೇಡಮ್.
ಖಂಡಿತ ಅಲ್ಲ, ಖಂಡಿತ ಅಲ್ಲ.
ಹೌದು ಮೇಡಮ್, ಅವರು ಆ ಮನವಿ ಆದ್ಮೇಲೆ ಇದು ಮನವಿ ಆಗಿರೋದು.
ನೀವು ಹಾಗೆ
ಕೇರಳ
ನಿಮ್ಮ ನಿಮ್ಮ ಈ ಒಂದು ನಿರ್ಧಾರಕ್ಕೆ ಅವ್ರ ಒಪ್ಪಿಗೆ
ಒಂದ್ ನಿಮಿಷ
ಕೇರಳ.
ಇದೆಯಾ?
ಅಲ್ಲ, ಒಂದ್ ನಿಮಿಷ ರೀ.
ನಿಮ್ಮ ನಿರ್ಧಾರಕ್ಕೆ ಅವ್ರ ಒಪ್ಪಿಗೆ ಇದೆಯಾ ಅಂತ ಮೇಡಮ್? ಈಗ ಏನ್ ಸಭೆಯಲ್ಲಿ ಇವತ್ತು?
ಅಲ್ಲಪ್ಪ, ಅವ್ರು ಅವ್ರ ಒಪ್ಪಿಗೆಗೆ ನಾನು ಆಯೋಗ, ನಾನು ಅವ್ರ ಒಪ್ಪಿಗೆ ಇದೆಯಾ ಅಂತ ನಾನು ಕೇಳೋಂಗಿಲ್ಲಪ್ಪ. ನಾನು ಫೈರ್ ಅವ್ರು ಅವ್ರಿಗೆ ಹೋಗ್ ಮಾಡಿದ್ದಾರೆ. ಆದ್ರೆ ಅವ್ರು ನನಗ್ ಬಂದ್ಬಿಟ್ಟು ಮೇಡಮ್ ನೀವು ಮಾಡಿ ಅಂತ ಹೇಳಿಲ್ಲ. ಕೇಳಿ ಕವಿತಾ ಲಂಕೇಶ್ ಅವ್ರಿಗೆ, ಅವ್ರು ಹೇಳಿಲ್ಲ ನನಗೆ.
ಅವ್ರಿಗೂ ಇವ್ರಿಗೂ ಹೇಳಿಲ್ಲ, ನಮಗೂ ಹೇಳಿಲ್ಲ, ವಾಣಿಜ್ಯ
ನಾನ್ ನಾನಾಗೆ ನಾನು ಒಂದ್
ಯಾರಿಗೂ ಹೇಳಿಲ್ಲ.
ಮಂಡಳಿಗೆ ಹೇಳಿಲ್ಲ, ಮಹಿಳಾ ಆಯೋಗ ಹೇಳಿಲ್ಲ ಅವರು.
ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಾವು ಜವಾಬ್ದಾರಿ ಇಲ್ಲ ಅದಕ್ಕೆ.
ಅದು ನೋಡಿ, ಅಲ್ಲೂನು ಅಷ್ಟೇ ನೂರೈವತ್ತು ಜನ ಸಾಹಿತಿಗಳಿದ್ದಾರೆ. ಅವ್ರಿಗೆ ಗೌರವಿಸಿ ನಾನ್ ಮಾತಾಡ್ತಾ ಇದ್ದೀನಿ.
ಅವ್ರೇನ್ ತಪ್ಪು ಮಾಡಿಲ್ಲಪ್ಪ, ಅವ್ರ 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 ಡಿಸಿಷನ್ ತಗೊಂಡಿದ್ದಾರೆ. ನಾನ್ ಯಾರು ಅದಕ್ಕೆ ಹೇಳಕ್ಕೆ? ನಾನ್ ಆಯೋಗ ಆಗಿ, ಹೌದು ನಮ್ದೊಂದು ಸಿನಿಮಾ ಇಂಡಸ್ಟ್ರಿ ಇದೆ, ಅಲ್ಲಿನ ಹೆಣ್ಮಕ್ಳಿಗೆ ಸುರಕ್ಷಿತೆ ಇರಬೇಕು. ಕವಿತಾ ಲಂಕೇಶ್ ಅವರು ನನ್ ಜೊತೆ ಮಾತಾಡಿದ್ರು ಸಹ, ಮೇಡಮ್ ಒಳ್ಳೆ ನಿರ್ಧಾರ ನೀವು ಕಳ್ಸಿದೀರಾ, ನಾನು ಆ ದಿನ ಮೀಟಿಂಗ್ ಬರ್ತೀನಿ, ನಾನು ಮೆಂಬರ್ ಇದ್ದೀನಿ ಕೇಳಿ ಬಂದಿದ್ದಾರೆ.
ಅವರೇ
ಕಡೆಗೆ ಇದು ಚರ್ಚೆ ಅವ್ರು ಹೇಳಿದ್ರು ನಾನ್ ಹೇಳಿದ್ರು ಅಂತಲ್ಲ, ಕಡೆಗೆ ಏನಾಗ್ಬೇಕು ಸರ್?
ಅಧ್ಯಕ್ಷ ನೀವೇ ತಾನೆ ಮೇಡಮ್, ಅವರೇ ಅಧ್ಯಕ್ಷ ಫೈರ್ಗೆ.
ಇರ್ಲಿ ಸರ್, ಇರ್ಲಿ, ತಪ್ಪೇನಲ್ಲ.
ಆದ್ರೂ ಬಂದಿಯಾರ ಅವ್ರು, ಖುಷಿ ಪಡ್ಬೇಕು ನಾವು.
ಹಾ, ಕಡೆಗೆ ಅವ್ರದ್ದೇನು ಮೂಲ ಉದ್ದೇಶ? ನಮ್ಮ ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ಇರ್ಬೇಕು ಅಂತ.
ವೀರಣ್ಣ ಅಲ್ವಾ Veeranna
That is end final.
ಅಲ್ಲ, ನಿಮ್ಮ ವರ್ಷ ಮೇಡಮ್ ಒಂದು ಮನವಿ ಕೇಳ್ಬೋದಲ್ವಾ?
ಅಲ್ಲ, ಅಧ್ಯಕ್ಷ ಬಂದಿಲ್ವಾ?
ಅವರು ಕೂಡ ಈಗ ಬೇಸರವಾಗಿ
ಅವ್ರ ಬಗ್ಗೆ
ಕೇಳಿದೀವಪ್ಪ,
ಕಮಿಟಿ ಬೇಕು ಅಂತ ಹೇಳಿ, ಈ ಕಮಿಟಿನೇ ಬೇಡ ಅನ್ನುವಂಥದ್ದು ಅವ್ರಿಗೆ ಸಂಬಂಧ ಮಾತಲ್ವಾ ಹೇಳ್ತಾ ಇದಾರಲ್ಲ ಎಲ್ಲರೂ.
ಯಾರು ಕಮಿಟಿ? ನಾನು ಹೇಳದ್ನ ಕಮಿಟಿ ಬೇಡ ಅಂತ? ಯಾರು? ನಾನ್ ಹೇಳದ್ನ?
ಅಲ್ಲ, ನೀವಲ್ಲ, ಈ
ನಾನ್ ಹೇಳದ್ನ?
ನಾವು ಹೇಳಿಲ್ಲ.
ಸಭೆಯಲ್ಲಿ ಅವರ ಒಂದು ಮಾತು, ಅವರ ಒಂದು ಅಭಿಪ್ರಾಯ ಕೂಡ ಮುಖ್ಯ ಆಗುತ್ತೆ ಅಲ್ವಾ?
ಇಲ್ಲಪ್ಪ, ಹಂಡ್ರೆಡ್ ಪರ್ಸೆಂಟ್
ಹಾ, ಅವ್ರಿಗೆ ಒಪ್ಪಿಗೆ ಕೇಳೋಣ ಇರಿ ಮೇಡಮ್.
ನಾವು ಹೇಳಿಲ್ಲ ಕಮಿಟಿ ಬೇಡ ಅಂತ. ಕಮಿಟಿ ಬೇಡ ನಾವು ಹೇಳಿಲ್ಲಮ್ಮ.
ಅಲ್ಲ, ಅವ್ರನ್ನ ಕೇಳೋಣ ಈಗ.
ಮ್ಯಾಮ್, ಇವಾಗ
ಇಲ್ಲ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಮಾಡ್ಲೇಬೇಕು.
ಏನದು ಯಾರು
ಫೈರ್ ಸಂಸ್ಥೆಯವರು ಮಾತಾಡ್ಸೋಣ.
ಅವ್ರು ಮಾತಾಡ್ಲಿ.
ಇರ್ತಾರೆ, ಏನು ಇದಾಗಿಲ್ಲ ಅದು.
ನಾನೇ ಅಲ್ಲ
ಸೊ ಸಪ್ರೇಟ್ ಕಮಿಟಿ ಬೇಕು, ಒಂದ್ ಐದ್ ಜನ ಬಂದು ಹೆಣ್ಮಕ್ಳು ಕೇಳಿದಾರೆ ಅಂದ್ರೆ ಬೇಕೇ ಬೇಕು.
ನೋಡ್, ಒಂದ್ ನಿಮಿಷಪ್ಪ, ಒಂದ್ ನಿಮಿಷ.
ಮ್ಯಾಮ್, ನೀವ್ ಹೇಳಿದ್ರಿ ಅವಾಗ್ಲೇ, ನಾನು ಹೇಳ್ ನಾನು ಹೇಳಲ್ಲ ನನ್ಗೇನಾದ್ರು ಆ ತರದ ಇನ್ಸಿಡೆಂಟ್ ಆದ್ರೆ, ಯಾಕಂದ್ರೆ ನನ್ನನ್ನು ಟಾರ್ಗೆಟ್ ಮಾಡ್ತಾರೆ ಅಂತ. ಇಲ್ಲಿ ಫಿಲಿಂ ಚೇಂಬರ್ಗೆ ಹೇಳಿದೀರಾ ಮ್ಯಾಮ್ ನೀವು.
ನಾನ್ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿಲ್ಲ. ಎಲ್ ಒಂದ್ ನಿಮಿಷ, ನಾನ್ ಒಂದ ಏನಪ್ಪ ನೀನು, ಒಂದ್ ನಿಮಿಷ ಇರು. ಸಹಜವಾಗಿ
ಟಾರ್ಗೆಟ್ ಮಾಡ್ತಾರೆ.
ಎಲ್ಲ ಎಲ್ಲ
ಮಾಡ್ತಾರೆ.
ಒಬ್ರು ಕೇಳ್ಬೇಕು, ಹಿಂಗ್ ಕೇಳಿದ್ರೆ ನಾನು ಹೆಂಗ್ ಕೇಳಿ?
ಫಸ್ಟ್ ಮಹಿಳೆಯರಿಗೆ ಆದ್ಯತೆ ಅವರಿಗೆ ಇಲ್ಲಿ. ಆಮೇಲೆ ಮಾತಾಡಿ, ಅವ್ರು ಮಾತಾಡಿ ಫಸ್ಟ್. ಈಗ ಇಲ್ಲಿ
ಸರ್ ಈಗ ಬೇಡ
ಒಬ್ಬೊಬ್ಬರಾಗೆ ಚರ್ಚೆ ಮಾಡಿ.
ಸರ್, ಸರ್ ಮೇಡಮ್ ನಮಗೆ ಸರ್ ಈಗ ಸರ್ ಮೇಡಮ್ ನಮಗೆ ಲೆಟರ್ ಕೊಡ್ತಾ ಇದಾರೆ. ಇರಿ ಮೇಡಮ್, ಏ ಮೇಡಮ್
ಮೇಡಮ್, ಇನ್ನೊಂದ್ ಮೇಡಮ್, ಇನ್ನೊಂದ್ ಮೇಡಮ್, ಇನ್ನೊಂದ್ ಮೇಡಮ್.
ಈಗ ಹೆಣ್ಮಕ್ಳಿಗೆ ಒಂದು ರಕ್ಷಣೆಗೋಸ್ಕರ ಈ ತರದೊಂದು ನೀವಾಗಿ ಬಂದು ಆಯೋಗ ಖುಷಿ ವಿಚಾರ ಮೇಡಮ್.
ಆಯೋಗ ದೂರು ಬಂದಿತ್ತ ಅಂತ ಮ್ಯಾಮ್.
ಬಟ್ ಇಲ್ಲಿ ತನಕ ಇಂಡಸ್ಟ್ರಿನಲ್ಲಿ ಹೆಣ್ಮಕ್ಳಿಗೆ ಇದೆಲ್ಲ ಸಮಸ್ಯೆ ಇದೆ ಅಂತ ಯಾವ್ದಾದ್ರು ದೂರುಗಳು, ಇರೋಣ ಒಂದ್ ಸೆಕೆಂಡ್, ಇರೋಣ ಒಂದ್ ಸೆಕೆಂಡ್, ದೂರುಗಳು ಬಂದಿದೆಯಾ ಏನಾದ್ರೂ?
ಮೇಡಮ್, ಇಂಡಸ್ಟ್ರಿಯಿಂದ ಆಯೋಗಕ್ಕೆ ಮಹಿಳೆಯಿಂದ ದೂರು ಬಂದಿತ್ತಾ ಈ ತರದ್ದು ಆಗಿದೆ ಅಂತ ಅಷ್ಟೇ.
ಮತ್ತೆ ನಿಮ್ಮ ಅಧ್ಯಯನದ ಪ್ರಕಾರ ಇಂಡಸ್ಟ್ರಿನಲ್ಲಿ ಏನೆಲ್ಲ ಸಮಸ್ಯೆಗಳಿದೆ?
ನಿಮ್ಮ ಆಯೋಗಕ್ಕೆ ದೂರ ಏನಾದ್ರು ಬಂದಿದೆಯಾ ಸರ್?
ಯಾವ್ದು ಬಂದಿಲ್ಲ
ಆಯೋಗಕ್ಕೆ ದೂರ್ ಬಂದಿಲ್ಲ,
ಏನ್ ಸಮಸ್ಯೆಗಳಿದೆ ಇಂಡಸ್ಟ್ರಿನಲ್ಲಿ? ನೀವು ಅಧ್ಯಯನ ಮಾಡಿದ್ರೆ, ನೀವು ಅಧ್ಯಯನ ಮಾಡಿದಾಗ ಇಂಡಸ್ಟ್ರಿನಲ್ಲಿ
ಬಂದಿಲ್ಲಪ್ಪ.
ತೊಂಬತ್ತು ವರ್ಷದಿಂದ ಅಂತಂದ್ರೆ ಮೇಡಮ್.
ಏನೆಲ್ಲ ಸಮಸ್ಯೆಗಳಿದೆ?
ಸರ್ ಈಗ
ನಿಮ್ಮ ಅಧ್ಯಯನದ ಪ್ರಕಾರ ಇಂಡಸ್ಟ್ರಿನಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಹೆಣ್ಮಕ್ಳ ವಿಚಾರದಲ್ಲಿ?
ನೋಡಿ, ಒಂದ್ ನಿಮಿಷ.
ಅವ್ರೇನು ಬಂದಿಲ್ಲ ಅಂದ್ರಲ್ಲ.
ಅಲ್ಲ ಅಲ್ಲ ಸರ್, ಹಂಗ್ ಮಾತಾಡ್ಬೇಡಿ. ನೋಡಿ, ಆಯೋಗ ನೀವೆಲ್ಲರೂ ರೈಟ್ ಟು ಇನ್ಫಾರ್ಮೇಶನ್ ಇದೆಯಪ್ಪ, ನೀವು ಬಂದು ಹಾಕಬಹುದು, ನೀವು ತಗೋಬಹುದು. ನಾ ಸುಳ್ಳು ಹೇಳಲ್ಲ, ನನ್ ಮೇಲೆ ನಂಬಿಕೆ ಇದೆ ಅಂತ ನಿಮ್ಗ ನಾನ್ ಅನ್ಕೋತೀನಿ. ಬಂದಿದ್ರೆ ಹೇಳ್ತೀನಿ, ಅದ್ರಲ್ಲೇನು ಕುಲಂಕುಷವಾಗಿ. ಆದ್ರೆ ಅಲ್ಲ, ಒಂದ್ ನಿಮಿಷ, ನಾನು ಮಾತಾಡಕ್ ಬಿಡ್ರಿ.
ಬಟ್ ನಾನೇನ್ ಸಮಸ್ಯೆಗಳೇನಿದೆ ಅಂತ
ಆಯ ಅಲ್ಲ,
ಮ್ಯಾಮ್, ನಾವ್ ಹೇಳ್ತೀವಿ ಒಂದು ಇದೇನ್ ಗೊತ್ತಾ ಮ್ಯಾಮ್,
ಮೇಡಮ್, ಇವಾಗ ಮೇಡಮ್, ಕವಿತಾ ಲಂಕೇಶ್ ಅವ್ರು ನಿಮ್ ಜೊತೆ ಬಂದು ಮಾತಾಡಿದ್ರಲ್ಲ ಮೇಡಮ್, ನಿಮ್ ಜೊತೆ ಅನಿಸಿಕೆ ಶೇರ್ ಮಾಡ್ಕೊಂಡ್ರಲ್ಲ, ಅವರು ಏನೇನು ನೆಗೆಟಿವ್ ಇದೆ ಅಂತ ಹೇಳಿದಾರೆ ಅದೇ ಹೇಳಿ.
ನಾ ಮಾತಾಡ್ತೀನಿ
ಮ್ಯಾಮ್, ನಾಗಲಕ್ಷ್ಮಿ ಮ್ಯಾಮ್, ಒಂದ್ ರಿಕ್ವೆಸ್ಟ್ ಏನ್ ಗೊತ್ತಾ?
ಇಲ್ಲಾಂದ್ರೆ ಅವ್ರಿಗೆ ಹೇಳಕ್ ಬಿಡಿ, ಹೇಳಿ.
ಈಗ ಸರ್ಕಾರದ ಅಂಡರ್ ಅಲ್ಲಿ ಫಿಲಿಂ ಚೇಂಬರ್ ಇದೆ, ನಿರ್ದೇಶಕರ ಸಂಘ ಇದೆ, ನಿರ್ಮಾಪಕರ ಸಂಘ ಇದೆ, ಎಲ್ಲವೂ ಇದೆ. ಈ ಕಮಿಟಿ ಬರೋದ್ರಿಂದ ಏನ್ ಆಗಲ್ಲ ಅಂತ ಅನ್ಸುತ್ತೆ.
ಆಗದೆ ಅಲ್ಲಪ್ಪ.
ಅದ್ರಲ್ಲಿ ಇದು ಒಂದು ಅಷ್ಟೇ.
ಈಗ ಒಂದ್ ನಿಮಿಷ, ಕಮಿಟಿ ಮಾಡ್ಲೇಬೇಕು ಅಂತ, ಪಾಶ್ ಕಮಿಟಿ ಮಾಡ್ಲೇಬೇಕು, ಯಾರು ಮಾಡಲ್ಲ ಅಂತ ಹೇಳಕ್ಕೆ ಇಲ್ಲ.
ಹೆಣ್ಮಕ್ಳು ಕೇಳ್ತಾರೆ ಅಂತ ಕೊಡ್ಬೇಕಲ್ವಾ ಮ್ಯಾಮ್?
ಅದು ಗೆಜೆಟ್ ನೋಟಿಫಿಕೇಶನ್ ಇದೆ. ಎಲ್ಲ ಎಲ್ಲೇ ವರ್ಕಿಂಗ್ ಅಟ್ಮಾಸ್ಫಿಯರ್ ಅಲ್ಲಿ, ವರ್ಕಿಂಗ್ ಎನ್ವಿರಾನ್ಮೆಂಟ್ ಅಲ್ಲಿ, ವರ್ಕಿಂಗ್ ಪ್ಲೇಸ್ ಅಲ್ಲಿ to avoid sexual harassment, to avoid abuse language or to give a protection committee ಇರಬೇಕು. ಇಲ್ಲಿವರೆಗೂ ಇಲ್ಲ, ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮಾಡ್ತೀವಿ, ಚರ್ಚೆ ಮಾಡಿ ಮಾಡ್ತೀವಿ ಅಂತ.
ಸರ್, ಅದು ಯಾವಾಗ ಪ್ರೋಸೆಸ್ ಆಗುತ್ತೆ ಮ್ಯಾಮ್?
ಸರ್, ಇದು ಮ್ಯಾಂಡೇಟರಿ.
ಸರ್, ಹಾಗೆ ಸರ್,
ಚರ್ಚೆ ಮಾಡಿ.
ಗವರ್ಮೆಂಟ್ ಆಫ್ ಇಂಡಿಯಾದವರು ಗೆಜೆಟ್ ನೋಟಿಫಿಕೇಶನ್
ಕೇಂದ್ರ ಸರ್ಕಾರದ ಆದೇಶ ಅದು.
ಮೇಡಮ್, ಇದು ಯಾವಾಗ ಜಾರಿಗೆ ಬರ್ಬೋದು?
ಮಾಡಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಗೆಜೆಟ್ ನೋಟಿಫಿಕೇಶನ್ ಇದೆ ಅಲ್ಲಿ.
ಆಗ್ ಹಾಗೆ ಆಗಲ್ಲಮ್ಮ.
ಕಷ್ಟ.
ನಮ್ ಸಿ I am
ಹ್ಮ್ ಆಗಲ್ಲ ಅಂತ
ಆದೇಶ ಮಾಡ್ಬಿಟ್ಟು ಮಾಡ್ತಾರೆ, ನಮ್ ಕಷ್ಟ ಕೇಳಂಗಿಲ್ಲ.
ವೀರಪ್ಪ ಸೈಟ್ ಹಾಕ್ಬಿಡಿ ಇವಾಗ.
ಆಮೇಲೆ ಮಾತ್ರ ಬಿಡಿ ಸರ್ ಮೀಟಿಂಗ್ ಅಲ್ಲಿ.
ಮೇಡಮ್, ಅದು ಪಾಶ್ ಕಮಿಟಿ ಯಾವಾಗದಿಂದ ಜಾರಿಗೆ ಬರ್ಬೋದು?
ಪಾಶ್ ಕಮಿಟಿ ಈಗ ನಾವು ಅವರಿಗೆ ನೋಟಿಸ್ ಕೊಡ್ತೇವೆ, ಆಯ್ತಾ? ಪತ್ರವನ್ನ ಬರಿತೇವೆ. ಅವರು ನಮಗೆ ಹದಿನೈದು ದಿನಗಳ ಒಳಗೆ ನಮ್ಗೆ ಉತ್ತರವನ್ನ ಕೊಡ್ಬೇಕು. ಮಾಡಲ್ಲ ಅಂದ್ರೆ ಯಾಕೆ ಮಾಡಲ್ಲ, ಮಾಡ್ತೀನಿ ಅಂದ್ರೆ ಏನ್ ಕಮಿಟಿ ಮಾಡಿದೀರಾ? ಯಾ ಅಂದ್ರೆ ಕಮಿಟಿನೂ ಸಹ ಹೇಗಿರುತ್ತೆ ಅಂತಂದ್ರೆ, ಒಂದು ಸೀನಿಯರ್ ಆಕ್ಟ್ರೆಸ್, ಇಲ್ಲಿ ಹಿರಿಯ ನಟಿ, ಅವರು ಪ್ರೆಸಿಡೆಂಟ್ ಇರಬೇಕು, ಚೇರ್ಮನ್ ಇರ್ಬೇಕು ಆ ಒಂದು ಸಮಿತಿದು.
ಚೇರ್ಮನ್
ಆಮೇಲೆ ಅರ್ಧದಷ್ಟು ಮೆಂಬರ್ಸ್ ಹೆಣ್ಮಕ್ಳು ಇರ್ಬೇಕು. ಇನ್ನೊಬ್ರು ಹೊರಗಡೆಯಿಂದ N G O women activist, ಯಾರು ಹೆಣ್ಣಿನ ಪರ ಹೋರಾಟ ಮಾಡ್ತಾಳೆ ಅವಳು ಸಹ ಆ ಒಂದು ಕಮಿಟಿಯಲ್ಲಿ ಕಂಪಲ್ಸರಿ ಇರಬೇಕು.
ಕಮಿಟಿ.
ಯಾವುದೇ ದೂರು ಅಲ್ಲಿ ದಾಖಲಾದ್ರೆ ಅಲ್ಲಿ, ಸಿ, ನಮ್ಮ ಹತ್ರನೂ ಬಂದಾಗ ನೀವು ನ್ಯಾಯಾಲಯಕ್ಕೆ, see, women commission is also like civil court ತರ. ಸೊ ನಮ್ದು ಒಂದು ಜೂರಿ ಏನ್ ಏನ್ ನಮ್ಮ ಹತ್ರ ಬಂದಾಗ ಅದೊಂದು ನ್ಯಾಯಾಲಯ ತರಾನೇ. ಸೊ ಅಷ್ಟೇ ಪವರ್ಸ್ ಇರುತ್ತೆ, ಜುಡಿಷಿಯರಿ ಪವರ್ಸ್. ಸೊ ಬಂದಾಗ ನಾವು ಎಲ್ಲ ಕಾನೂನು ಪ್ರಕಾರನೇ ಪರಿ ಪರಿಶೀಲನೆ ಆಗತ್ತೆ. ಆಗಿಲ್ಲ ಅಂದ್ರೆ ಯಾಕಾಗಿಲ್ಲ, ಅದಕ್ಕೆ ಅವ್ರು ಉತ್ತರ ಕೊಡ್ಬೇಕಾದ್ರೆ ಮಾಡ್ಲೇಬೇಕಾಗತ್ತೆ.
ಓಕೆ,
ಅದಕ್ಕೆ ಎರಡನೇ ಮಾತೇ ಇಲ್ಲ. ಮಾಡಲ್ಲ ಅಂತಂದ್ರೆ ಅವ್ರ ಕಾನೂನು ಪ್ರಕಾರ ಏನೇನ್ ತರ್ತಾರೆ ತಗೊಂಡ್ ಬರ್ಲಿ ಅಲ್ವಾ? ಮಾಡೋತನ ಅವಕಾಶ ಕೊಡೋಣ. ಈಗ ಹದಿನೈದು ಇಲ್ಲಿವರೆಗೂ ಅವರು ಯಾವತ್ತು ಇಲ್ಲಿವರೆಗೂ ಯಾರು ಕೊಟ್ಟಿಲ್ಲ, ಅವ್ರು ಮಾಡಿಲ್ಲ.
ನಾನು
ಈಗ ಮಾಡ್ಬೇ ಅವ್ರು ಅದಕ್ಕೆ ಉತ್ತರ ಏನ್ ಕೊಡ್ತಾರೆ ಕಾದ್ ನೋಡೋಣ. ಮಾಡಿಲ್ಲ ಅಂದ್ರೆ ಯಾಕೆ ಮಾಡಿಲ್ಲ, ಮಾಡ್ತೀನಿ ಅಂದ್ರೆ ಓಕೆ, ಯಾರು ಮಾಡ್ತೀರಾ, ನಮ್ಗೆ ಕಮಿಟಿ ಕಳಿಸ್ಬೇಕು.
ಮೇಡಮ್ ಈಗ.